ನಮಸ್ಕಾರ. ಮಾವಿನ ಹಣ್ಣಿನ ಕುರಿತಾದ ಒಂದು ಪದ್ಯ ಬಹಳ ಹಿಂದೆ ಬರೆದಿದ್ದು ಈಗ ನಿಮಗಾಗಿ. ಮಾವು ನಾವು ಮತ್ತು ನೀವು. ಉಪ್ಪು ಖಾರದ ಜೊತೆ ತೋತಾಪುರಿ, ಸವಿದು ಹೀರಲು ಆಹಾ ರಸಪುರಿ, ಹೆಚ್ಚು ತಿರುಳಿನ ಸಣ್ಣ ಸಿಪ್ಪೆಯ ಮಲ್ಲಿಕ, ರಫ್ತಿಗೆ ಹೆಸರುವಾಸಿ ಆ ಆಪೂಸ, ಸಕ್ಕರೆ ಸಿಹಿಯ ನಮ್ಮದೇ ತಳಿ ಸಕ್ಕರಗುತ್ಲಿ, ಹಂಗಾಮಿನ ಕೊನೆಯಲ್ಲಿ ಬರುವ ನೀಲಂ, ಉಪ್ಪಿನಕಾಯಿಗೆ ಶ್ರೇಷ್ಠ ಅಪ್ಪೆಮಿಡಿ, ಕಡಿಮೆ ದರಕ್ಕೆ ಸಿಕ್ಕಿಬಿಡುವ ಸಿಂಧೂರ, ಕಡಿಮೆ ದರಕ್ಕೆ ಸಿಕ್ಕಿಬಿಡುವ ಸಿಂಧೂರ, ಒಗರು ಸಿಪ್ಪೆಯ ಸಿಹಿ ತಿರುಳಿನ ಮಲಗೋವ, ಊರಿನವರೊಬ್ಬರ ಮನೆಯ ಜೀರಿಗೆ ಮಾವು, ನೆರೆಯ ಆಂಧ್ರದ ಅದ್ಭುತ ಬಂಗನಪಲ್ಲಿ, ಬಹುಜನರು ಇಷ್ಟದಿ ಸವಿಯುವ ದಶಹರಿ, ಬಹುಜನರು ಇಷ್ಟದಿ ಸವಿಯುವ ದಶಹರಿ, ಉತ್ತರ ಭಾರತದವರ ಚೌಸಾ ಲಂಗಡ, ಗುಜರಾತಿನವರ ಕೇಸರ್, ಒರಿಸ್ಸಾದ ಹಿಮ್ಸಾಗರ್, ಹಲವರಿಗೆ ಪಸಂದ ಈ ಇಮಾಮ್ ಪಸಂದ್, ನೀಲಂ ದಶೇರಿಯ ಮಗಳಾದ ಆಮ್ರಪಾಲಿ, ನೀಲಂ ದಶೇರಿಯ ಮಗಳಾದ ಆಮ್ರಪಾಲಿ. ಬಾತ್ ಗುಲಾಬ್ ಕಾ ನಹಿ ಲೇಕಿನ್ ಗುಲಾಬ್ ಖಾಸ್ ಕಾ, ಕ್ಯಾ ಟೇಸ್ಟ್ ಹೈ, ಕ್ಯಾ ಟೇಸ್ಟ್ ಹೈ. ಕಾಯಿಯ ಚಿತ್ರಾನ್ನ ನೆನೆದರೆ ಬಾಯಲ್ಲಿ ನೀರು, ಹೋಳಿಗೆಯ ಜೊತೆಗೆ ಇದರದ್ದೇ ಸೀಕರಣೆ, ಹೋಳಿಗೆಯ ಜೊತೆಗೆ ಇದರದ್ದೇ ಸೀಕರಣೆ. ಚಿಕ್ಕಂದಿನಲ್ಲಿ ಯಾರದೋ ಹುಲ್ಲು ಬಣವೆಯಲ್ಲಿ ಯಾರೋ ಹಣ್ಣಿಗಿಟ್ಟಿದ್ದನ್ನು ಕದ್ದು ತಿಂದ ಖುಷಿ, ನೀವೇ ಕೊಟ್ಟ ಗಿಡದ ಹಣ್ಣು ತಿಂದು ನೋಡಿ ಎಂದು ತಂದುಕೊಟ್ಟ ಅದೆಷ್ಟೋ ನನ್ನ ಕೃಷಿಕರು, ಹಣ್ಣು ತಂದುಕೊಟ್ಟ ಅದೆಷ್ಟೋ ನನ್ನ ಕೃಷಿಕರು. ಎಷ್ಟು ತಂದು ತಿಂದರೂ ಇನ್ನೂ ಬೇಕೆನ್ನುವ ಮಾವಿನ ಹಳ್ಳಿಯ ನನ್ನಾಕೆ ಮತ್ತು ಮಗಳು ಸಶ, ಮಂಗೋ ಮಂಗೋ ಎನ್ನುವ ತುಂಟ ನನ್ನ ಮಗ. ರಸಪುರಿಯ ರಸಕ್ಕೆ ಜೊಲ್ಲು ಸುರಿಸುತ್ತಿದ್ದ ಆ ನಾನು, ರಸಪುರಿಯ ರಸಕ್ಕೆ ಜೊಲ್ಲು ಸುರಿಸುತ್ತಿದ್ದ ಆ ನಾನು. ಮದುವೆಯಾದ ಹೊಸತರಲ್ಲಿ ಮಾವನೂರಾದ ಮಾವಿನ ಹಳ್ಳಿಯಲ್ಲಿ ಕುಕ್ಕೆ ಹಣ್ಣುಗಳನ್ನು ಉಂಡುಂಡೆ ತಿಂದು ತೇಗಿ ನಲಿಯುತ್ತಿದ್ದ ನಾವು. ನೆನಪಿನಂಗಳದಿ ಸದಾ ಹಸಿರಾಗಿರುವ ಮಾವು, ನೆನಪಿನಂಗಳದಿ ಸದಾ ಹಸಿರಾಗಿರುವ ಮಾವು. ಹೀಗೆ ಮಾವು ಕೂಡ ನಮ್ಮ ಒಂದು ಬಹುದೊಡ್ಡ ಸಂಸ್ಕೃತಿ. ನಾವೆಲ್ಲ ಈ ಮಾವಿನ ಜೊತೆ ಒಂದು ಅವಿನಾಭಾವವಾದ ಸಂಬಂಧವನ್ನು ಹೊಂದಿದ್ದೇವೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈಗ ಮಾರುಕಟ್ಟೆಯಲ್ಲಿ ಕೃಷಿಕರ ಬಳಿ ಮಾವಿನ ಹಣ್ಣುಗಳು ಸಿಗ್ತಾ ಇದೆ. ಆದಷ್ಟು ನೇರವಾಗಿ ನಾವು ನಮ್ಮ ಮಾವು ಕೃಷಿಕರಿಂದನೇ ಮಾವನ್ನು ಖರೀದಿ ಮಾಡಿದ್ರೆ ತುಂಬ ಒಳ್ಳೆಯದು. ಅವ್ರಿಗೂ ಕೂಡ ಒಂದು ಸಪೋರ್ಟ್ ಆದಂಗಾಗುತ್ತೆ ಮತ್ತು ನಿಮಗೂ ಉತ್ಕೃಷ್ಟವಾದ ಹಣ್ಣು ಮಾರುಕಟ್ಟೆಗಿಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಹಾಗಾಗಿ ನಾವೆಲ್ಲ ಈ ಮಾವಿನ ಒಂದು ಹಂಗಾಮಿನಲ್ಲಿ ಉತ್ಕೃಷ್ಟವಾದ ಮಾವಿನ ಹಣ್ಣನ್ನು ಸವಿಯೋಣ. ಆ ಒಂದು ನೆನಪು ನಮ್ಮ ಮನೆ ಮನೆ ಮನಗಳಲ್ಲಿ ಸದಾ ಇರಲಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.